ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J NEWS INDIA ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಸಂತೋಷ್ ಲಾಡ್ ಅವರ ತಮ್ಮ ಹುಟ್ಟುಹಬ್ಬವನ್ನು ಶಾಲೆ ಮಕ್ಕಳಾಗಲಿ ರೈತರಾಗಲಿ ಅವರ ಮುಖಾಂತರ ಸುಮಾರು ಹತ್ತು ಸಾವಿರಕ್ಕೆ ಹೆಚ್ಚು ಜನ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಬಿ ಎ ಪಾಟೀಲ್ ಸರ್ ಏನು ಹೇಳ್ತಾರಂದ್ರೆ, ಸಂತೋಷ್ ಲಾಡ್ ಅವರಿಗೆ ನೀವು ಸಾಕಷ್ಟು ಕೆಲಸಗಳನ್ನು ಮಾಡಿದಿರಿ, ಅನೇಕ ಜನ ನಿಮ್ಮನ್ನು ಕಾಯ್ತಾ ಇದ್ದಾರೆ, ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಲಾಡ್ ಅವರು ಅಂತೇಳಿ ಅವರ ಆಸೆ ಇಟ್ಕೊಂಡು ಕುಂತಿದ್ದಾರೆ. ನೀವು ಮುಂದಿನ ದಿನಮಾನಗಳಲ್ಲಿ ಹಳ್ಳಿ ಹಳ್ಳಿಗೆ ಬಂದು ಅವ್ರನ್ನ ಸಂಪರ್ ಅವ್ರನ್ನ ಸಂಪರ್ಕ ಮಾಡ್ಬೇಕಂತೇಳಿ ಜನ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಬರ್ಬೇಕಂತೇಳಿ ಬಿ ಎ ಪಾಟೀಲ್ ಸರ್ ತಿಳಿಸ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರಾದಂಥ ಮಂಜಣ್ಣ ಮುರಳಿ ಅವರು ಕೂಡ ಸಂತೋಷ್ ಲಾಡ್ ಅವರ ರೈತರ ಪ್ರೇಮಿ ಅಂತೇಳಿ ಅವರು ಮಾತನಾಡಿದರು. ರೈತರಿಗಾಗಿ ಈಗಾಗಲೇ ಅವರ ರೈತರ ಕೆಲಸಕ್ಕಾಗಿ ಬಂದಿದ್ದಾವ, ಮುಂದಿನ ದಿನಮಾನಗಳಲ್ಲಿ ರೈತರ ಉಪಯೋಗ ತಗೋಬೇಕಂತೇಳಿ ಕಾಂಗ್ರೆಸ್ ಮುಖಂಡರಾದಂಥ ಮಂಜುನಾಥ್ ಮುರಳಿ ಅವರು ತಿಳಿಸ್ತಾ ಇದ್ದಾರೆ. ದಿಯಾ ಪ್ರಭು ಅವರು ಏನು ಹೇಳೋದಂದ್ರೆ, ಸಂತೋಷ್ ಲಾಡ್ ಅವರಿಗೆ ಎರಡು ಸಾವಿರದ ಹದಿನೆಂಟರಿಂದ ಅವರ ಪರಿಚಯ ಇದೆ ಅಂತ. ಮಲ್ಲೇಶ್ ಮರ್ಜಿ, ಕಲಘಟಗಿ ವರದಿಗಾರ.
ಮೇಡಮ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಜನತೆ ಜೊತೆಗೆ ಅವರ ಒಂದು ಸಂತೋಷವನ್ನು ಹಂಚ್ಕೊಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಮಾಡೋದು ತುಂಬಾನೇ ಒಂದು ವಿಶೇಷವಾದ ವಿಷಯ. ನಾನು ಕೂಡ ಸನ್ಮಾನ್ಯ ಸಚಿವರವರಿಗೆ ಎರಡು ಸಾವಿರ ಹದಿನೆಂಟರಲ್ಲೇ ನಮ್ಗೆ ಅವ್ರಿಗೆ ಪರಿಚಯ ಇದೆ. ಬಳ್ಳಾರಿನಲ್ಲಿ ನಾನು ಕಾರ್ಪೊರೇಷನ್ ಕಮಿಷನರ್ ಆಗಿ ಕೆಲಸ ಮಾಡುವ ಸಂದರ್ಭದಿಂದನೇ ಅವರು ಕೂಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಇದ್ರು. ಆವತ್ತಿನಿಂದ ಇವತ್ತುವರೆಗೆ ಅವರ ಒಂದು ಸಾರ್.
ಈಗ ನೀವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ, ಕೆಲಸ ಕಾರ್ಯಗಳ ಕೊರತೆ ಇಲ್ಲ. ಇಲ್ಲಿ ನಿಮ್ಮ ಹೆಚ್ಚು ತೊಡಗಿಸಿಕೊಳ್ಳುವಿಕೆ ನಿಮ್ಮನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಒಯ್ದಿದೆ. ಆ ಒಂದು ಆ, ಆಶೀರ್ವಾದ, ಜನರ ಆಶೀರ್ವಾದ ಸದಾ ನಿಮ್ಮ.
ಆ, ನೀವು ಬರ್ಕೊಳಕ್ಕೂ ನಿಮಗೆ ಬೇಸರ ಆಗ್ಬೋದು. ಅಷ್ಟು ಕೆಲಸಗಳನ್ನ ಇವತ್ತ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಮಾಡ್ಯಾರ. ಅವರ ಐವತ್ತನೇ ಹುಟ್ಟುಹಬ್ಬ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.